ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಬುಮ್ರಾ ಜಡ್ಡು ದಾಳಿಗೆ ಬಾಂಗ್ಲಾ ಉಡಿಸ್. ಇನ್ನು ಬುಮ್ರಾ ಮಾಡಿದರು 200 ವರ್ಷಗಳ ಇತಿಹಾಸ. ಇನ್ನು india vs Bangla ನಡುವಿನ ಫಸ್ಟ್ ಟೆಸ್ಟ್ ಡೇ 2 ಮುಕ್ತಾಯವಾಗಿದೆ. ಮೊದಲಿಗೆ ಬ್ಯಾಟ್ ಮಾಡಿದ ಟೀಮ್ ಇಂಡಿಯಾ 376 ಹೊಡಿತು. ಇನ್ನು ಬಾಂಗ್ಲಾ ತಂಡ ಕೇವಲ 149ಕ್ಕೆ ಆಲ್ಔಟ್ ಆಯಿತು. ಈ ಮೂಲಕ ಟೀಮ್ ಇಂಡಿಯಾ 260 ರನ್ಗಳ ಪ್ಲಸ್ ಒಂದು ಮುನ್ನಡೆ ಪಡೆಯಿತು. ಬಟ್ ಇದಾದ ಬಳಿಕ ಟೀಮ್ ಇಂಡಿಯಾ ಕೂಡ ಇದೀಗ 81ಕ್ಕೆ 3 ವಿಕೆಟ್ ಕಳೆದುಕೊಂಡಿದೆ. ಟೀಮ್ ಇಂಡಿಯಾ ಪರ Jaspreet bumrah ಅವರು ಟೆಸ್ಟ್ ಕ್ರಿಕೆಟ್ನಲ್ಲಿ 400 ವಿಕೆಟ್ ಪಡೆದ ದಾಖಲೆ ಕೂಡ ಮಾಡಿದರು. ಅಂದರೆ ಬಾಂಗ್ಲಾ ವಿರುದ್ಧ ಮೊದಲ ಟೆಸ್ಟ್ನಲ್ಲಿ ಬುಮ್ರಾ ಅವರು 11 ಓವರ್ ಬಾಲ್ ಮಾಡಿ 1 ಓವರ್ ಮೇಡನ್ ಮಾಡಿದರು. ಪ್ರಮುಖ 4 ವಿಕೆಟ್ ಪಡೆದು 4.55 ಎಕಾನಮಿಯಲ್ಲಿ ಬಾಲ್ ಮಾಡಿದರೆ. ಅದೇ ಥರ ಜಡ್ಡು ಕೂಡ 8 ಓವರ್ ಬಾಲ್ ಮಾಡಿ 2 ಓವರ್ ಮೇಡನ್ ಮಾಡಿ 19 ರನ್ ಬಿಟ್ಟುಕೊಟ್ರು. ಇದರ ಬಳಿಕ 2 ವಿಕೆಟ್ ಕೂಡ ಇಲ್ಲಿ ಪಡೆದರು. 2.38 ಎಕಾನಮಿಯಲ್ಲಿ ಅವರು ಬಾಲ್ ಮಾಡಿದರೆ. ಇನ್ನು ಬುಮ್ರಾ ಮತ್ತು ಜಡ್ಡು ದಾಳಿಗೆ ಕಂಪ್ಲೀಟ್ ಆಗಿ ಬಾಂಗ್ಲಾ ತಂಡ ಉಡಿಸಾಗಿದೆ. ಯಾವುದೇ ಆಟಗಾರ ಇಲ್ಲಿ ಗರ್ಜಿಸಲಿಲ್ಲ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಬೌಲರ್ ಆದ Jaspreet bumrah ಇದೀಗ ಮತ್ತೊಮ್ಮೆ ಕೀ ಬೌಲರ್ ಆಗಿ ಟೀಮ್ ಇಂಡಿಯಾಗೆ ಒಂದು ಬೃಹತ್ ಮುನ್ನಡೆ ಕೂಡ ತಂದುಕೊಟ್ರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ Kannada Sports Official YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. Thank you.